ಹಲೋ ಫ್ರೆಂಡ್ಸ್, ಇವಾಗ ಫಿಶ್ ಫ್ರೈ ಮಾಡೋದು ಹೇಗೂ ಅಂತ ಹೇಳ್ತೀನಿ ನೋಡಿ. ಮೊದಲಿಗೆ ಫಿಶ್ ಹಾಕ್ಕೋಬೇಕು. ಹಾಗೆ ನೋಡಿ, ಅದು ಹೇಳ್ತೀನಿ. ಕಟ್ ಮಾಡಿ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿ 10 ನಿಮಿಷ ಬಿಡಬೇಕು. ಆಮೇಲೆ ಉಪ್ಪುದು ನೀರೆಲ್ಲ ತಗೊಬಿಡಬೇಕು ಹೀಗೆ. ಆಮೇಲೆ ಮಸಾಲೆ ಹಾಕ್ಕೋಬೇಕು ಹೀಗೆ. ಮಸಾಲೆ, ಈ ಮಸಾಲೆ ಹೇಗೆ ಮಾಡೋದಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಮ್ಮ ಮನೆಯಲ್ಲೇ ಹೋಮ್ ಮೇಡ್ ಮಸಾಲ ಮಾಡಬೇಕು, ಅದು ಹೇಗಂತ ನಾನು ಹಾಕಿರ್ತೀನಿ. ಇದನ್ನು ಚೆನ್ನಾಗಿ ಉಡ್ಬೇಕು ಹೀಗೆ ನೋಡಿ ಹೀಗೆ. ಇದು ಉಪ್ಪು ಹಾಕ್ಬಿಟ್ಟು 10 ನಿಮಿಷ ಬಿಟ್ಬಿಟ್ಟು ಆಮೇಲೆ ಮಸಾಲೆ ಹಾಕ್ಬಿಟ್ಟು 45 ಮಿನಿಟ್ಸ್ ಬಿಡಬೇಕು ಫ್ರೈ ಮಾಡಬೇಕು ಅಂದರೆ. ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ. 45 ಮಿನಿಟ್ಸ್ ಆದಮೇಲೆ ಫ್ರೈ ಮಾಡಬೇಕು. ಅಷ್ಟು ತನಕ ನೋಡಿ ಚೆನ್ನಾಗಿ. ಇದು ಮಸಾಲೆ ಹೇಗೆ ಮಾಡೋದಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಇದು ನಾವೇ ಹೋಮ್ ಮೇಡ್ ಇದು ಮಸಾಲ. ನೋಡಿ ಹೇಗಿದೆ ನೋಡಿ. ಇದಕ್ಕೆ ಹೇಗೆ ಮಾಡೋದಂತ ಈಗ ಚೆನ್ನಾಗಿ 45 ಮಿನಿಟ್ಸ್ ಮಾಡಿಟ್ಕೋಬೇಕು.
ಎಲ್ಲಿ ಬಂದೇನು ಬರೀ ವಾಟ್ಸಪ್ ಬಂದಿತ್ತು.
ಹೀಗೆ 45 ಮಿನಿಟ್ಸು ಮಸಾಲ ಉಡ್ಬಿಟ್ಟು ಇಟ್ಬಿಡಬೇಕು ಚೆನ್ನಾಗಿ. ಹೀಗೆ ನೋಡಿ, 45 ಮಿನಿಟ್ಸ್ ಆದಮೇಲೆ ಫ್ರೈ ಮಾಡಬೇಕು. ಇವಾಗ ಹಿಂಗೆ ಇಡಬೇಕು, ಹಿಂಗೆ ಚೆನ್ನಾಗಿ. ಹಾಂ, ಹಿಂಗೆ ಇಟ್ಟು.